ಆತ್ಮೀಯ ಸ್ನೇಹಿತರೆ, Manasina Buttige ಸ್ವಾಗತ. ಯಶಸ್ಸಿಗಾಗಿ ಈ ಹತ್ತು ಸೂತ್ರಗಳನ್ನು ಅಳವಡಿಸಿಕೊಳ್ಳಿ. ಜನರೊಡನೆ ಆದಷ್ಟು ಬೆರೆಯಿರಿ. ನಿಮಗೆ ಸಹಾಯ ಮಾಡಿದವರಿಗೆ ತಪ್ಪದೇ ಅಭಿನಂದನೆ ಸಲ್ಲಿಸಿ. ಇದರಿಂದ ಅವರೂ ನಿಮ್ಮನ್ನು ಇಷ್ಟಪಡುತ್ತಾರೆ. ಸಿಟ್ಟನ್ನು ಹಿಡಿತದಲ್ಲಿ ಇಟ್ಟುಕೊಳ್ಳಿ. ಸಿಟ್ಟು ಮಾಡಲು ಎಪ್ಪತ್ತೆರಡು ಸ್ನಾಯುಗಳು ಬೇಕು, ಆದರೆ ಮುಗುಳ್ನಗಲು ಹದಿನಾಲ್ಕು ಸ್ನಾಯುಗಳು ಸಾಕು. ಜನರ ಹೆಸರಿಟ್ಟು ಕರೆಯಿರಿ. ಪ್ರತಿಯೊಬ್ಬರ ಹೆಸರು ನೆನಪಿಟ್ಟುಕೊಂಡು ಕರೆದರೆ ಅವರು ನಿಜವಾಗಿಯೂ ಸಂತೋಷಪಡುತ್ತಾರೆ. ಯಾರಿಗೂ ಮೋಸ, ವಂಚನೆಯನ್ನು ಮಾಡಬೇಡಿ. ಒಳ್ಳೆಯವರಾಗಿದ್ದು ಒಳ್ಳೆಯದನ್ನೇ ಮಾಡಿ. ಇತರರ ಭಾವನೆಗಳನ್ನು ಅರ್ಥ ಮಾಡಿಕೊಳ್ಳಿ. ಅವರ ಒಳ್ಳೆಯತನದ ಬಗ್ಗೆ ಮೆಚ್ಚುಗೆ ಕೊಡಿ. ಒಳ್ಳೆಯವರಿಗೆ ಯಾರೂ ನೋವು ಕೊಡಬೇಡಿ. ಇತರರಿಗೆ ನೋವಾಗದಂತೆ ಮಾತನಾಡಿ. ನಿಮ್ಮ ನಂಬಿಕೆ ಉಳಿಸಿಕೊಳ್ಳಿ. ಮಾತನಾಡಿ ಮತ್ತು ಕ್ರಿಯಾಶೀಲವಾಗಿರಿ. ನಿಮ್ಮ ಆಸಕ್ತಿಯನ್ನು ಹೆಚ್ಚಿಸಿಕೊಳ್ಳಿ. ಸಹಾಯ ಮಾಡುವ ಗುಣ ಮೈಗೂಡಿಸಿಕೊಳ್ಳಿ. ನಿಮ್ಮ ಕೈಲಾದ ಸಹಾಯ ಮಾಡಿ. ಸಹಾಯ ಮಾಡಿದರೆ ಹೃದಯ ಹಗುರವಾಗುವುದು. ಒಬ್ಬರಿಗೆ ನಿಮ್ಮಿಂದ ಉಪಯೋಗವಾದರೆ ಅದೇ ಭಾಗ್ಯ. ಯಾರಿಗೂ ಸುಳ್ಳು ಭರವಸೆಗಳನ್ನು ಕೊಡಬೇಡಿ. ಗೊಂದಲ ಉಂಟುಮಾಡುವ ನಿರ್ಧಾರಗಳನ್ನು ತೆಗೆದುಕೊಳ್ಳದಿರಿ. ಮಾನವೀಯತೆ, ಸೇವಾ ಮನೋಭಾವ ನಿಮ್ಮ ಜೀವನದ ಆದರ್ಶವಾಗಿರಲಿ. ನಿಮ್ಮ ಕೈಲಾದ ಸೇವೆಯನ್ನು ಅಗತ್ಯ ಇರುವವರಿಗೆ ಸದಾ ಮಾಡಿರಿ. ನಿಜವಾದ ಸಂತೋಷ ಉಂಟಾಗುವುದು ಇದರಿಂದಲೇ. ಮಕ್ಕಳ ಮನಸ್ಸಿನಂತೆ ನಿಮ್ಮ ಮನಸ್ಸು ನಿರ್ಮಲವಾಗಿರಲಿ. ಬೇಡದ ಟೆನ್ಷನ್ನಿಂದ ದೂರವಿರಿ. ನಿಮ್ಮ ಕುಟುಂಬ, ನಿಮ್ಮವರ ಬಗ್ಗೆ ಕಾಳಜಿ ವಹಿಸಿ. ಸದಾ ಖುಷಿಯಿಂದ ಇರುವಂತೆ ನೋಡಿಕೊಳ್ಳಿ. ಇಂದಿನ ಈ ವಿಡಿಯೋ ನಿಮಗಿಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದೊಂದಿಗೆ ನಿಮ್ಮ ಮನಸ್ಸಿನ ಭಾವನೆಯ ಜೊತೆ. ಧನ್ಯವಾದಗಳು.